ಸಬ್ಇನ್ಸ್ಪೆಕ್ಟರ್ಗೆ ಮಾಜಿ M L A P Rajeev ಅವಾಜ್ ಹಾಕಿದ್ದಾರೆ. P S I P S ಐಗೆ ಏಕವಚನದಲ್ಲಿ ಅವಾಜ್ ಹಾಕಿದ್ದಾರೆ ಮಾಜಿ ಎಂ ಎಲ್ ಎ. ಬೆಳಗಾವಿಯ ಹಾರುಗೇರಿ ಠಾಣೆ ಪಿ ಎಸ್ ಐಗೆ ಏಕವಚನದಲ್ಲಿ ಅವಾಜ್ ಹಾಕಿದ್ದಾರೆ. ಪುರಸಭೆ ಕೌನ್ಸಿಲರ್ ರವಿ ಟಕ್ಕಣ್ಣನವರನ್ನ ಅರೆಸ್ಟ್ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಎಸ್ ಐಗೆ ಸ್ಟೇಷನ್ಗೆ ಬಂದು ಸ್ಟೇಷನಲ್ಲೇ ಏಕವಚನದಲ್ಲೇ ಅವಾಜ್ ಹಾಕಿದ್ದಾರೆ. ಹಾರುಗೇರಿ ಠಾಣೆ ಪಿ ಎಸ್ ಐ ಗಿರಿಮಲ್ಲ ಉಪ್ಪಾರ್ಗೆ ಏಕವಚನದಲ್ಲೇ ಅವಾಜ್ ಹಾಕಿದ್ದಾರೆ. ಪಿ ಎಸ್ ಐಗೆ ಮಾಜಿ ಎಂ ಎಲ್ ಎ ಅವಾಜ್ ಹಾಕುವಂತಹ ವಿಡಿಯೋ ಏನಿದೆಯಲ್ಲ ಅದು ಈಗ ಫುಲ್ ವೈರಲ್ ಆಗ್ತಾ ಇದೆ. ಡ್ಯೂಟಿ ಮೇಲಿದ್ದ ಪಿ ಎಸ್ ಐಗೆ ಠಾಣೆಯಲ್ಲೇ ಅವಾಜ್ ಹಾಕ್ತಿರುವಂಥ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಶಾಸಕ ಲಕ್ಷ್ಮಣ್ ಸವದಿಗೆ ಏಕವಚನದಲ್ಲಿ ಮಾತನಾಡಿದ ಆರೋಪದಲ್ಲಿ ಆ ಕೌನ್ಸಿಲರ್ನ ಅರೆಸ್ಟ್ ಮಾಡಲಾಗಿತ್ತು. ಈ ಸಂದರ್ಭ ಈ ಒಂದು ಸಂದರ್ಭದಲ್ಲಿ ಪಿ ರಾಜೀವ್ ಅವರು ಸ್ಟೇಷನ್ಗೆ ಹೋಗಿದ್ರು. ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಪಿ ಎಸ್ ಐಗೆ ಏಕವಚನದಲ್ಲಿ ಮಾತನಾಡಿದ್ದಾರೆ.
ವಿಚಾರಣೆ ಕರ್ಕೊಂಡು ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿ ಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ?
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯ, ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾರ ವಿಚಾರಣೆ ವಿಚಾರಣೆ ಮಾಡಿದ್ವಿ ಸರ್ ನಾವು.
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದೆ.
ಈಗ ಯಾರಿಗೂ ಏನು ಮಾಡಿಲ್ಲ.
ಜನರಲ್ ಆಗಿ ಹೇಳ್ತಾ ಇದ್ದೀನಿ ರವಿಚಂದ್ರ, ಕೇಳಿ.
ಏನಿಲ್ಲ ಸರ್. ಹಾಂ ಸರ್. ಸರ್, ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್.
ನಾನು
ನಾವು
ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ಮಾಡಬೇಕು.
ಈಗ ಒಂದು ಕಂ ಹಂಗಲ್ಲ ಸರ್, ಒಂದು ಸಬ್ಮಿಷನ್ ಸರ್, ಒಂದು ಯಾರೋ ಕಂಪ್ಲೇಂಟ್ ಕೊಟ್ಟರೆ ನಾವು ವಿಚಾರಣೆ ಮಾಡ್ಬೇಕಲ್ಲ ಸರ್.
ತಪ್ಪು ಕಂಪ್ಲೇಂಟ್
ತಾವ ಕಂಪ್ಲೇಂಟ್ ಕೊಟ್ಟರು ಕೂಡ ನಾವು ವಿಚಾರ ಮಾಡ್ಬೇಕು.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದಕ್ಕೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ನೇ ನಿಯಮಗಳು ಇದಾವೆ ಸರ್, ನಿಯಮಗಳು ಇದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ. ಯಾವ ಉಲ್ಲಂಘನೆ
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್,
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ನಾವು ಅಲ್ಲ sir, ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಆಗಲ್ಲ ಸರ್.
ಹೇಳಿದ್ದ ತಲೆಗೆ ಹೋಗ್ತಾ ಇದೀಯಾ? ಎಫ್ ಐ ಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಪ್ಪ. ಪಿಟಿಷನ್ಗೆ ತಂದಾಗ
ಅಲ್ಲ ಸರ್, ಒಂದು ಒಂದು ಸರ್.
ಸರ್ ಹಂಗಲ್ಲ ಸರ್,
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್,
ಪಿಟಿಷನ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗಿಗೆ ಹೋಗಿ, ಕೆ ಪಿ ಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ.
ನಾವು ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್.
ಕರ್ಕೊಂಡ್ ಬಂದೀವಿ, ಕರ್ಕೊಂಡ್
ನಿನ್ನ
ಕ್ಯಾಮ್ರಾ ಅದಾವ ಸರ್.
ಬಂದೀವಿ, ಕರ್ಕೊಂಡ್ ಬಂದೀವಿ,
ಕ್ಯಾಮ್ರಾ ನಂಬಲ್ಲ, ನಾನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಲಿ ಡಿ ಜಿ.
ಹಾಂ ಸರ್, ಸಿ ಸಿ ಅಲ್ಲ, ಸಿ ಸಿ ಕ್ಯಾಮ್ರಾಗಳು ಅದಾವ ಸರ್. ವಿಚಾರಣೆ ಮಾಡಿ ಇದು ಮಾಡ್ತೀವಿ ಸರ್, ಚೆಕ್
ಆಯ್ತು, ಫುಟೇಜ್ ತೆಗೀರಿ
ಕರ್ಕೊಂಡ್ ಬಂದೀವಿ ಸರ್, ವಿಚಾರ ಮಾಡ್ತೀವಿ ಸರ್.
ಹಾಂ ಸರ್, ನಾವು ಚೆಕ್ ಮಾಡ್ತೀವಿ ಸರ್.
ಈಗ, ಈಗ ತೆಗೀರಿ ಫುಟೇಜ್.
ನಾವು ಚೆಕ್ ಮಾಡ್ತೀವಿ, ವಿಚಾರಣೆ ಕರ್ಕೊಂಡು
ತಡ್ರಿ
ವಿಚಾರಣೆ ಮಾಡ್ಬೋದು
ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿ ಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ?
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯ, ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಅದಕ್ಕೆ ತ್ರೀ not seven ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ.
ನಾವು ವಿಚಾರ ವಿಚಾರಣೆ ವಿಚಾರಣೆ ಮಾಡಿದ್ವಿ ಸರ್ ನಾವು.
ಪಿಟಿಷನ್ ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಇದು ಒಬ್ಬ ಪುರಸಭೆ ಸದಸ್ಯ. ಹ ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ, ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಾಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರ್ಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ, ಹೆಂಗ ತಂದ್ರು ಮತ್ತೆ ಹೆಂಗ್ ಬಿಟ್ರು ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಅವನ ಒಳಗ್ ತಂದ್ ಹೆಂಗ್ ಕೂರ್ಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದ್ ಹೆಂಗ್ ಕೂರ್ಸಿದ್ರು? ಎನ್ಕ್ವೈರಿಗೆ ಕರ್ಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ, ಆರು ಗಂಟೆಗೆ ತಂದು ಅಪರಾಧಿನ ಕೂರ್ಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರ್ಸಿದ್ರು? ಆಯ್ತು, ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗ್ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ. ಅದಕ್ಕೆ ತ್ರೀ not seven.